ಹಿಂದಿನ ಕಾಲದಲ್ಲಿ ಕಾಶಿ ಪಟ್ಟಣ ರಾಜಭಾರ ಮಾಡುತ್ತಿದ್ದ ಅಲ್ಲಿ ಭದ್ರಸೇನ.
ರಾಜಭಾರ ಮಾಡುತ್ತಿದ್ದ ಅಲ್ಲಿ ಭದ್ರ ಸೈನ, ರಾಜಭಾರ ಮಾಡುತ್ತಿದ್ದ ಅಲ್ಲಿ ಭದ್ರ ಸೈನ.
ಪ್ರಜರಿಗೆ ಮಕ್ಕಳಂಗ ಕಾಪಾಡುತ್ತಾನ, ನ್ಯಾಯ ಧರ್ಮ ಎರಡು ಪರಿಪಾಲಿಸುತ್ತಾನ, ನ್ಯಾಯ ಧರ್ಮ ಎರಡು ಪರಿಪಾಲಿಸುತ್ತಾನ. ಆತಾಗೆ ಒಂದೇ ಒಂದು ಹೆಣ್ಣು ಸಂತಾನ, ತ್ರಿಲೋಕ ಸುಂದರಿ ಅಕಿನ ನಮ್ ಕರುಣ.
ತ್ರಿಲೋಕ ಸುಂದರಿ ಅಕಿನ ನಮ್ ಕರುಣ, ತ್ರಿಲೋಕ ಸುಂದರಿ ಅಕಿನ ನಮ್ ಕರುಣ.
ಗಿಳಿ ಒಂದು ಸಾಕ್ಯಾಳು ಅದು ಬಾಳ ಜಾಣ, ಪಂಚವರ್ಣದ ಗಿಳಿ ಅದಕ್ಕ ಇದು ಬಣ್ಣ.
ಪಂಚವರ್ಣದ ಗಿಳಿ ಅದಕೈದು ಬಣ್ಣ, ಪಂಚವರ್ಣದ ಗಿಳಿ ಅದಕೈದು ಬಣ್ಣ.
ಮಾತಾಡೋಲಗ ಕಲ್ಸಳ ಪ್ರೇಮ ಹೆಚ್ಚಿನ, ಒಂದು ದಿನ ಅಂತಾದ ಕೇಳಮ್ಮ ನೀನ, ಒಂದು ದಿನ ಅಂತಾದ ಕೇಳಮ್ಮ ನೀನ. ಅಡವಿಯ ಗಿಳಿಸಡಿ ಅಡಿ ಬರ್ತೀನಿ ನಾನ, ರಾಜಕುಮಾರಿಗೆ ವಿಶ್ವಾಸ ಪೂರ್ಣ.
ರಾಜಕುಮಾರಿಗೆ ವಿಶ್ವಾಸ ಪೂರ್ಣ, ರಾಜಕುಮಾರಿಗೆ ವಿಶ್ವಾಸ ಪೂರ್ಣ.
ಪಿಂಜರಿ ತೆರೆದಳ ಆಕಾಶಕ್ಕೆ ಹೋಯ್ತು ಸಾನ ನಾನ, ಹಾರ್ಯಾಡೆ ದಿನ ಹಣ್ಣು ತಿಂದು ಬರ್ತಾದಣ್ಣ.
ಹಾರ್ಯಾಡಿ ದಿನ ಹಣ್ಣು ತಿಂದು ಬರ್ತಾದಣ್ಣ, ಹಾರ್ಯಾಡಿ ದಿನ ಹಣ್ಣು ತಿಂದು ಬರ್ತಾದಣ್ಣ.
ಏ ಪಿಂಜರಿ ತೆರೆದಿಡುತ್ತಾಳ ಬರ್ತಾದ ಗಾನ, ಬಂದು ಸೇರುತ್ತಾದ ಹೊತ್ತು ಮುಣುಗೋಣ, ಬಂದು ಸೇರುತ್ತಾದ ಅದು ಹೊತ್ತು ಮುಣುಗೋಣ. ಎಲ್ಲ ಗಿಣಿ ಕಲ್ತು ಕೂಡಿ ಒಂದಿನ ಮಹಾವಿಂಧ್ಯ ಪರ್ವತಕ ಬೆಳೆಸೋ ಪ್ರಯಾಣ.
ಮಾವಿಂದ್ಯ ಪರ್ವತಕ ಬೆಳೆಸೋ ಪ್ರಯಾಣ, ಮಾವಿಂದ್ಯ ಪರ್ವತಕ ಬೆಳೆಸೋ ಪ್ರಯಾಣ.
ಏ ಮಾವಿಂದ ಪರ್ವತಕ ಬೆಳೆಸೋ ಪ್ರಯಾಣ, ಮಾವಿಂದ ಪರ್ವತಕ ಬೆಳೆಸೋ ಪ್ರಯಾಣ.
ಮಾವಿಂದ್ಯ ಪರ್ವತಕ ಬೆಳೆಸೋ ಪ್ರಯಾಣ, ಮಾವಿಂದ್ಯ ಪರ್ವತಕ ಬೆಳೆಸೋ ಪ್ರಯಾಣ.
ಕಂಪಿಜಾಲ ಮನೆಗಳಿಗೆ ಮಾಡ್ಯೋ ದರ್ಶನ, ಮನೆಗಳಿಗೆ ತಿನಿಸಾವು ರುಚಿ ರುಚಿ ಹಣ್ಣ.
ಮುನಿಗಳಿಗೆ ತಿನಿಸಾವ ರುಚಿ ರುಚಿ ಅಣ್ಣ, ಮುನಿಗಳಿಗೆ ತಿನಿಸಾವ ರುಚಿ ರುಚಿ ಅಣ್ಣ.
ಋಷಿಗಳಿಗೆ ಖುಷಿ ಆಯಿತು ಮಾನ, ನಾನೊಂದು ಹಣ್ಣು ನಿಮ್ಗ ಕೊಡುತ್ತೀನಿ ಬಹುಮಾನ, ನಾನಿನ್ಮಾಗೊಂದು ಹಣ್ಣು ಕೊಡುತ್ತೀನಿ ಬಹುಮಾನ. ತಪಸ್ಸಿಲಿ ತಯಾರು ಮಾಡಿನಿ ರುಚಿ ಮಾಯಿನ ಹಣ್ಣ, ಮುದುಕರು ತಿಂದಾರೆ ಹೋಗ್ತಾರೆ ವಾನ.
ಮುದುಕಾರು ತಿಂದರೆ ಆಗ್ತಾರೆ ಹೂವಾನ, ಮುದುಕಾರು ತಿಂದರೆ ಆಗ್ತಾರೆ ಹೂವಾನ.
ಎಲ್ಲ ಗಿಳಿಗೆ ಒಂದು ಒಂದು ಹಂಚಿ ಬಿಟ್ಟಾನ, ಹಣ್ಣು ತಗೊಂಡು ಹೋಗ್ಯಾವು ತಮ್ಮ ತಮ್ಮ ಠಿಕಾಣ.
ಹಣ್ಣು ತಗೊಂಡು ಹೋಗ್ಯಾವು ತಮ್ಮ ತಮ್ಮ ಠಿಕಾಣ, ಹಣ್ಣು ತಗೊಂಡು ಹೋಗ್ಯಾವು ತಮ್ಮ ತಮ್ಮ ಠಿಕಾಣ.
ಗಿಳಿರಾಮ ಹಣ ತಂದು ಒಡತಿಗಂತಾನ, ಮಹಿಮಾವು ಹೇಳುತ್ತಾದು ಮಾವಿನ ಹಣ್ಣಿನ, ಮಹಿಮಾವು ಹೇಳುತ್ತಾದು ಮಾವಿನ ಹಣ್ಣಿನ. ಸುಂದ್ರಿ ಅಂತಾಳ ತಂದಿದೆ ಇದಿಯಲ್ಲಿ ಹಣ್ಣ, ಘಮ ಘಮ ಹೊಂಟಾದು ಹಣ್ಣಿನ ಸುವಾಸನ.
ಘಮ ಘಮ ಹೊಂಟದ ಹಣ್ಣಿನ ಸುವಾಸನ, ಘಮ ಘಮ ಹೊಂಟದ ಹಣ್ಣಿನ ಸುವಾಸನ.
ಕಂಪಿಜಾಲ ಮುನಿ ಕೊಟ್ಟರೆ ಈ ಮಾವಿನ ಹಣ್ಣ, ಮುದುಕರು ತಿಂದಾರೆ ಆಗ್ತಾರೆ ವಾನ.
ಮುದುಕರು ತಿಂದರೆ ಆಗ್ತಾರೆ ವಾನ, ಮುದುಕರು ತಿಂದರೆ ಆಗ್ತಾರೆ ವಾನ.
ನಾವೊಬ್ಬ ತಿಂದರೆ ಏನು ಪ್ರಯೋಜನ, ನಿಮಗಾಗಿ ತಂದಿ ನಮ್ಮ ಒಳ್ಳೆ ಮಾವಿನ ಹಣ್ಣ, ನಿಮಗಾಗಿ ತಂದಿ ನಮ್ಮ ಒಳ್ಳೆ ಬಹುಮಾನ. ಎಷ್ಟ್ ದಿನ ಇಟ್ಟಾರು ಕೆಡದಿಲ್ಲೇ ಹಣ್ಣ, ಮುನಿವರ ತಪಸೀಲಿ ತಯ್ಯಾರ್ ಮಾಡ್ಯಾನ.
ಮುನಿವರ ತಪಸೀಲಿ ತಯ್ಯಾರ್ ಮಾಡ್ಯಾನ, ಮುನಿವರ ತಪಸೀಲಿ ತಯ್ಯಾರ್ ಮಾಡ್ಯಾನ.
ಇದು ಕೇಳಿ ಖುಷಿಯಾಯ್ತು ಸುಂದರಿಯ ಮಾನ, ತಂದಿಯಲ್ಲಿ ಒಯ್ದಾಳು ಅದ್ಭುತ ಹಣ್ಣ.
ತಂದೆಯಲ್ಲಿ ಒಯ್ದಾಳ ಅದ್ಭುತದಣ್ಣ, ತಂದೆಯಲ್ಲಿ ಒಯ್ದಾಳ ಅದ್ಭುತದಣ್ಣ.
ತಂದೆಗೆ ಕೊಟ್ಟಾಳು ಮುನಿ ಮಾವಿನ ಹಣ್ಣ, ಗಿಣಿರಾಮ ತಂದಾನ ಅದ್ಭುತದ ಹಣ್ಣ, ಗಿಣಿರಾಮ ತಂದಾನು ಅದ್ಭುತದ ಹಣ್ಣ. ಹಣ್ಣಿನ ಮಹತ್ವವು ತಿಳಿಸಾಳು ಪೂರ್ಣ, ಸಂತೋಷ ಆಗಿ ಹೋಯ್ತು ರಾಜನ ಮಾನ.
ಸಂತೋಷಾಗಿ ಹೋಯ್ತು ರಾಜನ ಮಾನ, ಸಂತೋಷಾಗಿ ಹೋಯ್ತು ರಾಜನ ಮಾನ.
ರಾಜನ ಮನಸ್ಸಿನಾಗ ಹಿಂಗ ಅಂತಾನ, ನಾವೊಬ್ಬ ತಿಂದರ ಏನು ಪ್ರಯೋಜನ?
ನಾವೊಬ್ಬ ತಿಂದರ ಏನು ಪ್ರಯೋಜನ, ನಾವೊಬ್ಬ ತಿಂದರ ಏನು ಪ್ರಯೋಜನ?
ಎಲ್ಲ ಪ್ರಜರಿಗಾಗಿ ಸಿಗಲಿ ಈ ಫಲವನ್ನ, ತನ್ನ ತೋಟದಲ್ಲಿ ಹಚ್ಚಿ ಬಿಟ್ಟಾನ, ತನ್ನ ತೋಟದಲ್ಲಿ ಒಯ್ದು ಹಚ್ಚಿ ಬಿಟ್ಟಾನ. ಗಿಡ ವಯಸ್ಸಿಗೆ ಬಂದು ಬಿಟ್ಟದು ಹಣ್ಣ, ನಾಗರ ಒಂದು ನೋಡ್ಯದ ಹಣ್ಣಿನ ಬಣ್ಣ.
ನಾಗರ ಒಂದು ನೋಡ್ಯದಣ್ಣಿನ ಬಣ್ಣ, ನಾಗರ ಒಂದು ನೋಡ್ಯದಣ್ಣಿನ ಬಣ್ಣ.
ಏ ನಾಗರ ಒಂದು ನೋಡ್ಯದ ಹಣ್ಣಿನ ಬಣ್ಣ, ನಾಗರ ಒಂದು ನೋಡಿದ ಹಣ್ಣಿನ ಬಣ್ಣ.
ನಾಗರ ಒಂದು ನುಡ್ಯದಣ್ಣಿನ ಬಣ್ಣ, ನಾಗರ ಒಂದು ನುಡ್ಯದಣ್ಣಿನ ಬಣ್ಣ.
ರಸ ಕುಡಿದು ವಿಷ ಬಿಟ್ಟದು ಅದು ಹಾವಿನ ಗುಣ, ಭಾರಿ ಮುಳ್ಳಿನಂತ ಹಲ್ಲು ಹಾವಿನ, ಭಾರಿ ಮುಳ್ಳಿನಂತ ಹಲ್ಲು ಹಾವಿನ. ಆ ಹಣ್ಣಿನ ಅಲ್ಲಿ ಐವು ಕಾಣಿವಲ್ದು ಏನ, ಮನೆಯವರು ತಿನ್ನಬಾರ್ದು ಮಾಡ್ತಾರ ದಾನ.
ಮನೆಯವರು ತಿನ್ನಬಾರ್ದು ಮಾಡಬೇಕು ದಾನ, ಮನೆಯವರು ತಿನ್ನಬಾರ್ದು ಮಾಡ್ತಾರ ದಾನ.
ರಸ ಕುಡಿದು ವಿಷ ಬಿಡದು ಅದು ಹಾವಿನ ಗುಣ, ಭಾರಿ ಮುಳ್ಳಿನಂತ ಹಲ್ಲು ಹಾವಿನ.
ಭಾರಿ ಮುಳ್ಳಿನಂತ ಹಲ್ಲು ಹಾವಿನ, ಭಾರಿ ಮುಳ್ಳಿನಂತ ಹಲ್ಲು ಹಾವಿನ.
ಆ ಹಣ್ಣಿನಲ್ಲಿ ಐಬು ಕಾಣವಲ್ದು ಏನ, ಮನೆಯವರು ತಿನ್ನಬಾರ್ದು ಮಾಡ್ತಾರೋ ದಾನ, ಮನೆಯವರು ತಿನ್ನಬಾರ್ದು ಮಾಡ್ತಾರೋ ದಾನ. ಭಟರಿಗೆ ಕಳವ್ಯಾರ ಬಂದನು ಬ್ರಾಹ್ಮಣ, ಮೈ ತುಂಬ ಆಯರಿ ಮಾಡಿ ಉಣಶಾರ ಅನ್ನ.
ಮೈ ತುಂಬ ಆಯರಿ ಮಾಡಿ ಉಣುಶ್ಯಾರ ಅನ್ನ. ಮೈ ತುಂಬ ಆಯರಿ ಮಾಡಿ ಉಣುಶ್ಯಾರ ಅನ್ನ.
ದಾನ ಕೊಟ್ಟಾರವನಿಗೆ ಹಾವು ಮುಟ್ಟಿದಣ್ಣ, ಮನಿಗೋಗಿ ತಿಂದಾನೋ ರಾತ್ರಿ ಬ್ರಾಹ್ಮಣ.
ಮನಿಗ್ ಹೋಗಿ ತಿಂದಾನ ರಾತ್ರಿ ಬ್ರಾಹ್ಮಣ್ಣ. ಮನಿಗ್ ಹೋಗಿ ತಿಂದಾನ ರಾತ್ರಿ ಬ್ರಾಹ್ಮಣ್ಣ.
ರಾತ್ರಿಯಾಗೆ ಬ್ರಾಹ್ಮಣ ಸ್ವರ್ಗ ಸೇರ್ಯಾನ. ರಾಜಾಗ ಈ ಸುದ್ದಿ ಮುಟ್ಟದ ಮುಂಜಾನ. ರಾಜಾಗ ಇದು ಸುದ್ದಿ ಮುಟ್ಟದ ಮುಂಜಾನ. ರಾಜನ ಹೆಂಡತಿ ಮಗಳು ಅಗಿ ಪರೇಶಾನ. ಇದು ಎಂತದಾಯ್ತಂದ ಮಾರಿ ಆಗ್ಯದ ಸಣ್ಣ.
ಇದು ಎಂತದಾಯ್ತಂತ ಮರಿಯಾಗ್ಯದ ಸಣ್ಣ. ಇದು ಎಂತದಾಯ್ತಂತ ಮರಿಯಾಗ್ಯದ ಸಣ್ಣ.
ಈ ಸುದ್ದಿ ಕೇಳಿ ಸುಂದ್ರಿ ಆಗಳ ಬೇಚೈನ, ಸಿಟ್ಟಿಲಿ ಹೋಗಿ ಕೊಲ್ಲೆಳ ಪಂಚವರ್ಣದ ಗಿಳಿನ.
ಸಿಟ್ಟಿಲಿ ಹೋಗಿ ಕೊಲ್ಲೆಳ ಪಂಚವರ್ಣದ ಗಿಳಿನ. ಸಿಟ್ಟಿಲಿ ಹೋಗಿ ಕೊಲ್ಲೆಳ ಪಂಚವರ್ಣದ ಗಿಳಿನ.
ಬ್ರಾಹ್ಮಣ ಸತ್ತದ ಪಾಪ ಬಂತು ಭಗವಾನ, ಮನದಾಗ ಕೊರಗಿ ಕೊರಗಿ ಆಗ್ಯಾಳು ಸಣ್ಣ. ಮನದಾಗ ಕೊರಗಿ ಕೊರಗಿ ಆಗ್ಯಾಳು ಸಣ್ಣ. ಅಸ್ತವ್ಯಸ್ತ ಆಗ್ಯಾಳು ನಾಜೂಕಿನಣ್ಣ. ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ.
ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ. ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ.
ಅಗಿ ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ. ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳು ದಿನ್ನ.
ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ. ಚಿಂತಿ ಎಂಬ ಬೆಂಕಿಯಲ್ಲಿ ಸುಡುತ್ತಾಳ ದಿನ್ನ.
ಅದೇ ಗಲ್ಲಿಯ ಒಳಗ ಮತ ಒಂದು ಘಟನ, ಅತ್ತಿ ಸೊಸಿ ಎರೆದು ಕದನವೇ ಕದನ.
ಹತ್ತಿ ಸೊಸಿ ಎರೆದು ಕದನವೇ ಕದನ. ಹತ್ತಿ ಸೊಸಿ ಎರೆದು ಕದನವೇ ಕದನ.
ಸಸಿಯು ಸಾಯೋದಕ್ಕ ಮಾಡೋ ತೀರ್ಮಾನ, ತಿಂದರೆ ಸಾಯ್ತಾಳು ರುಚಿ ಮಾವಿನಣ್ಣ. ತಿಂದರ ಸಾಯ್ತಾಳ ರುಚಿ ಮಾವಿನಣ್ಣ. ರಾತ್ರಿ ಬಾರಕ್ಕೆ ಹೋಗಿ ಮಾಡೋಳು ಕಳ್ತಾನ, ಹಣ್ಣು ಕಡ್ಕೊಂಡು ತಿನ್ಕೋತ್ ಹೊಂಟಾಳ ಸುಮನ.
ಹಣ್ಣು ಕಡ್ಕೊಂಡು ತಿನ್ಕೋತ ಹೊಂಟಾಳ ಸುಮನ. ಹಣ್ಣು ಕಡ್ಕೊಂಡು ತಿನ್ಕೋತ ಹೊಂಟಾಳ ಸುಮನ.
40 ವರ್ಷ ವಯಸ್ಸಿತ್ತು ಆಕಿನ, 16 ವರ್ಷದ ಹುಡುಗಿ ಆಗ್ಯಾಳ ಯೌವನ.
16 ವರ್ಷದ ಹುಡುಗಿ ಆಗ್ಯಾಳ ಯೌವನ. 16 ವರ್ಷದ ಹುಡುಗಿ ಆಗ್ಯಾಳ ಯೌವನ.
ರಾಜಾಗ ಮುಟ್ಟಾದು ಇದು ವರ್ಧುಮಾನ, ಮಗಳಿಗೆ ಹೇಳುತ್ತಾನ ಮಾತ್ವ ಹಣ್ಣಿನ. ಮಗಳಿಗೆ ಹೇಳುತ್ತಾನ ಮಾತ್ವ ಹಣ್ಣಿನ. ತಂದಿ ಹೇಳಿದ ಕೇಳಿ ಆಗ್ಯಾಳ ಬೇಚೈನ, ತಪ್ಪಿಲ್ಲದೆ ಕೊಲ್ಲಿದ ಪಂಚವರ್ಣದ ಗಿಳಿನ.
ತಪ್ಪಿಲ್ದೆ ಕೊಲ್ಲಿದ ಪಂಚವರ್ಣದ ಗಿಳಿನ. ತಪ್ಪಿಲ್ದೆ ಕೊಲ್ಲಿದ ಪಂಚವರ್ಣದ ಗಿಳಿನ.
ಏ ತಪ್ಪಿಲ್ಲದೆ ಕೊಲ್ಲಿದ ಪಂಚವರ್ಣದ ಗಿಳಿನ. ತಪ್ಪಿಲ್ಲದೆ ಕೊಲ್ಲಿದ ಪಂಚವರ್ಣದ ಗಿಳಿನ.
ತಪ್ಪಿಲ್ದೆ ಕೊಲ್ಲಿದೆ ಪಂಚವರ್ಣದ ಗಿಳಿನ. ತಪ್ಪಿಲ್ದೆ ಕೊಲ್ಲಿದೆ ಪಂಚವರ್ಣದ ಗಿಳಿನ.
ಮಹಾಪಾಪ ಮಾಡೀನಿ ಇರಬಾರ್ದು ನಾನ, ಸುಂದರಿ ಸತ್ತಳ ಪಾಪ ಕುಡಿದು ಪಾಷಾಣ.
ಸುಂದರಿ ಸತ್ತಳ ಪಾಪ ಕುಡಿದು ಪಾಷಾಣ. ಸುಂದರಿ ಸತ್ತಳ ಪಾಪ ಕುಡಿದು ಪಾಷಾಣ.
ಮಗಳು ಸದ್ದಿದಿ ಕೇಳಿ ತಂದಿ ಭದ್ರಸೇನ ದುಃಖ ಮಾಡಿ ಅಳುತ್ತಾನೋ ಮಗಳೇ ನಡೆದೇನ, ದುಃಖ ಮಾಡಿ ಅಳುತ್ತಾನ ಮಗಳೇ ನಡೆದೇನ. ನಾವು ಸತ್ತರೆ ಯಾರು ಮಾಡಬೇಕೆ ಮಣ್ಣ, ಗಂಡು ನೀನೇ ಹೆಣ್ಣು ನೀನೇ ತಿಳಿದಿದಾನ.
ಗಂಡು ನೀನೇ ಹೆಣ್ಣು ನೀನೇ ತಿಳಿದಿದೆ ನಾನ. ಗಂಡು ನೀನೇ ಹೆಣ್ಣು ನೀನೇ ತಿಳಿದಿದೆ ನಾನ.
ಏ ನೀನಿಲ್ಲದ ಈ ರಾಜ ನಾನು ಮಾಡಲೇನ, ನಿನ್ನ ಹಿಂದೆ ಬರ್ತೀನಿ ಕರ್ಕೊರಮ್ಮ ನೀನ.
ನಿನ್ನ ಹಿಂದೆ ಬರತೀನಿ ಕರ್ಕರಮ್ಮ ನೀನ. ನಿನ್ನ ಹಿಂದೆ ಬರತೇನೆ ಕರ್ಕರಮ್ಮ ನೀನ.
ಇದ್ದ ಒಂದ ಮುದಿನಂತ ಹೆಣ್ಣು ಸಂತಾನ ಮಣಾಗ ಮುಚ್ಚಿ ಬಂದರ ಹೊತ್ತು ಮುಳುಗುತ್ತಾನ, ಮಣ ಮುಚ್ಚಿ ಬಂದಾರೋ ಹೊತ್ತು ಮುಳುಗುತ್ತಾನ. ರಾಜ ಅಂತನ ರಾಣಿಗೆ ಬಾರೆ ಬೇಗಾನ, ಕಾಳಿ ಮಂದಿರಕ್ಕೆ ಹೋಗಿ ಮಾಡಮ ದರ್ಶನ.
ಕಾಳಿ ಮಂದಿರಕ್ಕೋಗಿ ಮಾಡಮ ದರ್ಶನ. ಕಾಳಿ ಮಂದಿರಕ್ಕೋಗಿ ಮಾಡಮ ದರ್ಶನ.
ಬಾರ ಆಗಿತ್ತು ರಾತ್ರಿ ಸುಳುವಿಲ್ಲೋ ಏನ, ದೇವಿ ಮಂದಿರಕ್ಕೆ ಹೋಗಿ ಅಂತರ ತಾಯಿನ.
ದೇವಿ ಮಂದಿರಕ್ಕೋಗಿ ಅಂತರ ತಾಯೇನ. ದೇವಿ ಮಂದಿರಕ್ಕೋಗಿ ಅಂತರ ತಾಯೇನ.
ಅಮ್ಮ ನಮ್ಮದಿದು ಕೊನೆಯ ಪ್ರಾರ್ಥನಾ, ಮಗಳಲ್ಲಿ ಹೋಗುತ್ತೀವಿ ಕ್ಷಮಿಸಮ್ಮ ನೀನ, ಮಗಳಲ್ಲಿ ಹೋಗಿತೀವಿ ಕ್ಷಮಿಸಮ್ಮ ನೀನ. ತಲ್ವಾರ ತಗೊಂಡು ಹೊಡ್ಕೋಬೇಕೆಂಬುತ್ತಾನ, ತಲ್ವಾರ ತಗೊಂಡು ಹೊಡ್ಕೋಬೇಕೆಂಬುತ್ತಾನ. ಕೈ ಹಿಡಿದಂತಳು ರಾಣಿ ಇದು ಮಾಡ್ತೀರೇನ?
ಕೈ ಹಿಡದಂತಳ ರಾಣಿ ಇದು ಮಾಡ್ತೀರೇನ? ಕೈ ಹಿಡದಂತಳ ರಾಣಿ ಇದು ಮಾಡ್ತೀರೇನ?
ನಂತರ ಹೊಡ್ಕೊಲಾಕ ಬರೋದಿಲ್ಲೋ ನನ್ನ, ಮೊದಲು ಕೊಯ್ಯರಿ ರಾಜ ನೀವು ನನ್ನ ಗೋಣ.
ಮೊದಲು ಕೊಯ್ಯರಿ ರಾಜ ನೀವು ನಮ್ಮ ಗೋಣ. ಮೊದಲು ಕೊಯ್ಯರಿ ರಾಜ ನೀವು ನನ್ನ ಗೋಣ.
ಮೊದಲು ಸತ್ತರೆ ನಾನು ನನ್ನ ಮುತ್ತೈತಾನ, ನನ್ನ ಸರಿ ಇರುತ್ತಾದು ಭೂಮಿ ಮುಳುಗೋತಾನ, ನನ್ನ ಸರಿ ಇರುತ್ತಾದ ಭೂಮಿ ಮುಳುಗೋತಾನ. ಜೋರಿಲಿಂತೆ ಕಡುದಾನೋ ಹೆಣತಿಯ ಗೋಣ, ಒದುಲಾಡಿ ಹೊಂಟೋಯ್ತು ರಾಣಿಯ ಪ್ರಾಣ.
ಒದಿಲಾಡಿ ಹೊಂಟೋಯ್ತು ರಾಣಿಯ ಪ್ರಾಣ. ಒದಿಲಾಡಿ ಹೊಂಟೋಯ್ತು ರಾಣಿಯ ಪ್ರಾಣ.
ಹೊಡ್ಕೊಂಡು ಸಾಯ್ಬೇಕು ಅವ ಅಂಬುತಾನ, ದೇವಿ ಪ್ರತ್ಯಕ್ಷವಾಗಿ ಮಾಡ್ಯಾಳ ರಕ್ಷಣ.
ದೇವಿ ಪ್ರತ್ಯಕ್ಷ ಆಗಿ ಮಾಡ್ಯಾಳ ರಕ್ಷಣ. ದೇವಿ ಪ್ರತ್ಯಕ್ಷ ಆಗಿ ಮಾಡ್ಯಾಳ ರಕ್ಷಣ.
ಏ ನಿನ್ನದ್ಯಾವುದು ತಪ್ಪಿಲ್ಲ ಸಾಯ್ಬ್ಯಾಡ ನೀನ, ಹೆಂಡತಿ ಮಕ್ಕಳಿಗೆ ಮಾಡ್ತೀನಿ ಜೀವದಾನ, ಹೆಂಡತಿ ಮಕ್ಕಳಿಗೆ ನಾನು ಮಾಡ್ತೀನಿ ಜೀವದಾನ. ತಾಯಿ ಮಗಳಿಗೆ ದೇವಿ ಕರದಿದ ಕ್ಷಣ, ಎದ್ದು ಬಂದು ದೇವಿ ದಿಡುದಾರ ಚರಣ.
ಎದ್ದು ಬಂದು ದೇವಿ ಇಳುದಾರ ಚರಣ. ಎದ್ದು ಬಂದು ದೇವಿ ಇಳುದಾರ ಚರಣ.
ಇದು ಹ್ಯಾಂಗ ಆಯ್ತಂತ ಕೇಳುತ್ತಾರೋ ತಾಯಿನ, ಹೇಳುತ್ತಾಳು ಕಾಳಿಕ ದೇವಿ ನಿಜ ವರ್ತಮಾನ.
ಏಳುತಳ ಕಾಳಿಕೆ ದೇವಿ ನಿಜ ವರ್ತಮಾನ. ಏಳುತಳ ಕಾಳಿಕೆ ದೇವಿ ನಿಜ ವರ್ತಮಾನ.
ಹಾವು ಮುಟ್ಟಿದ ಹಣಿನಿಂದ ಸತ್ತನ ಬ್ರಾಹ್ಮಣ, ಅದು ಯಾವುದು ಪಾಪವನ್ನು ಕಾಡೋದಿಲ್ಲೋ ನಿಮ್ಮನ್ನ, ಅದು ಯಾವುದು ಪಾಪವನ್ನು ಕಾಡೋದಿಲ್ಲ ನಿಮ್ಮನ. ಬ್ರಾಹ್ಮಣ ಗಿಳಿ ಸಾಯದು ಭ್ರಮ ಬರುದಾನ. ಹಣ ಬರದ ಲಿಖಿತಾವು ಅದು ತಪ್ಪುತ್ತದೇನ?
ಹಣೆ ಬರದ ಲಿಖಿತವೋ ಅದು ತಪ್ತಾದೇನ? ಹಣೆ ಬರದ ಲಿಖಿತವೋ ಅದು ತಪ್ತಾದೇನ?
ಶಾಂತಿ ಸಮಾಧಾನದಿಂದ ಮನಿಗೋರಿ ಸುಮ್ಮನ, ಸಂಭ್ರಮದಿ ಮಾಡ್ ರಾಜ ಮಗಳ ಲಗ್ಗಾಣ.
ಸಂಭ್ರಮದಿ ಮಾಡು ರಾಜ ಮಗಳ ಲಗಾಣ. ಸಂಭ್ರಮದಿ ಮಾಡು ರಾಜ ಮಗಳ ಲಗಾಣ.
ಇಡು ಎಳಿ ದೇವಿ ದಾಯ್ದು ಅಂತರ್ದಾನ. ನಿಡಗುಂದಿ ಜೋಲಂ ಜಾಲಿ ಅನುಸ ದೇವಾನ. ನಿಡಗುಂದಿ ಜೋಲಂ ಜಾಲಿ ಅನುಸ ದೇವಾನ. ಆ ಶರಣನ ಭಕ್ತ ಬಸವಂತಹಾನ, ಹುಡುಕಿ ಹುಡುಕಿ ತತ್ವದ ಬರಿತಾನ ಗಾನ.
ಹುಡುಕಿ ಹುಡುಕಿ ತತ್ವದ ಬರಿತಾನ ಗಾನ. ಹುಡುಕಿ ಹುಡುಕಿ ತತ್ವದ ಬರಿತಾನ ಗಾನ.